ಉಡುಪಿಯ ಜಿಲ್ಲೆಯ ಕೆರಾಡಿ ಗ್ರಾಮದಲ್ಲಿ ಮಾನ್ಯ ಕರ್ನಾಟಕದ ಉಚ್ಚ ನ್ಯಾಯಾಲಯದ ಗೌರವಾನ್ವಿತ ಮುಖ್ಯ ನ್ಯಾಯಮೂರ್ತಿಗಳಾದ ವಿಭು ಬಕ್ರು ಇವರು ಮತ್ತು ಕರ್ನಾಟಕದ ರಾಜ್ಯ ಕಾನೂನು ಸೇವೆಯ ಪ್ರಾಧಿಕಾರ ಗೌರವಾನ್ವಿತ ಕಾರ್ಯನಿರ್ವಾಹಕ ಅಧ್ಯಕ್ಷರಾದ ಗೌರವಾನ್ವಿತ ನ್ಯಾಯಮೂರ್ತಿ ಆದ ಶಿವರಾಮ್ ಅನು ಶಿವರಾಮ್ ಇವರೊಂದಿಗೆ ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನ ಕೆರಾಡಿ ಗ್ರಾಮದಲ್ಲಿ ಗ್ರಾಮೀಣ ಸಮುದಾಯಗಳ ಸಬಲೀಕರಣ, ಹಕ್ಕುಗಳು ಮತ್ತು ಯೋಜನೆಗಳ ಕುರಿತು ಕಾನೂನು ಅರಿವು ಮತ್ತು ನೆರವು ಶಿಬಿರ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಅದರ ಉದ್ಘಾಟನೆ ನಡೆಸಲಾಗುತ್ತದೆ. ಈ ಸಮಾರಂಭಕ್ಕೆ ಕರ್ನಾಟಕ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರ ಬೆಂಗಳೂರು ಇವರು ಪ್ರಾಯೋಜಿಸಿ, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ಜಿಲ್ಲಾ ಆಡಳಿತ ಉಡುಪಿ, ವಕೀಲರ ಸಂಘ ಕುಂದಾಪುರ, ಗ್ರಾಮ ಪಂಚಾಯತಿ ಕೆರಾಡಿ, ವೈಕುಂಠ ಬಾಳಿಗ ಕಾನೂನು ಕಾಲೇಜು ಉಡುಪಿ ಮತ್ತು ವರಸಿದ್ಧಿ ವಿನಾಯಕ ಕಾಲೇಜು ಕೆರಾಡಿ ಇವರುಗಳು ಸಹಭಾಗಿತ್ವದಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗುತ್ತದೆ. ಈ ಒಂದು ಕಾರ್ಯಕ್ರಮ ಅರ್ಥಪೂರ್ಣಗೊಳಿಸಬೇಕು. ಯಾಕೆಂದರೆ ವಿವಿಧ ಇಲಾಖೆಗಳ ಯೋಜನೆಗಳನ್ನು ಅಲ್ಲಿಯ ಕೆರಾಡಿ ಗ್ರಾಮದ ಜನರಿಗೆ ಈ ಯೋಜನೆಗಳ ಬಗ್ಗೆ ಅವರಿಗೆ ಅರಿವು ಮೂಡಿಸಿ ಮತ್ತು ಅಲ್ಲಿ ಸೇರುವಂತಹ ಎಲ್ಲ ಸುತ್ತಮುತ್ತಲಿನ ಎಲ್ಲ ಪಂಚಾಯಿತಿಯ ಮತ್ತು ಸುತ್ತಮುತ್ತ ಜನರಿಗೆ ಆ ಒಂದು ಸರ್ಕಾರದ ಯೋಜನೆಗಳ ಬಗ್ಗೆ ಮಾಹಿತಿ ನೀಡಿ ಫಲಾನುಭವಿಗಳಿಗೆ ಅವರ ತಮ್ಮ ವಿವಿಧ ಇಲಾಖೆಯ ಕಾರ್ಯಕ್ರಮದ ಲಾಭವನ್ನು ಒದಗಿಸಲು ಈ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಕಾನೂನು ಸೇವಾ ಪ್ರಾಧಿಕಾರ ಇತಿಹಾಸದಲ್ಲೇ ಮೊದಲ ಬಾರಿಗೆ ಮಾನ್ಯ ಉಚ್ಚ ನ್ಯಾಯಾಲಯದ ಗೌರವಾನ್ವಿತ ಮುಖ್ಯ ನ್ಯಾಯಮೂರ್ತಿಗಳು ಹಾಗೂ ರಾಜ್ಯ ಕಾನೂನು ಸೇವಾ ಪ್ರಾಧಿಕಾರ ಗೌರವಾನ್ವಿತ ಕಾರ್ಯನಿರ್ವಾಹಕ ಅಧ್ಯಕ್ಷರಾದ ಈ ರಾಜಧಾನಿಯಿಂದ ಅತ್ಯಂತ ದೂರವಿರುವ ಈ ಗ್ರಾಮೀಣ ಪ್ರದೇಶಗಳಿಗೆ ಅವರು ಭೇಟಿ ಕೊಟ್ಟು ಇಂಥ ಒಂದು ಕಾರ್ಯಕ್ರಮದಲ್ಲಿ ಹಮ್ಮಿಕೊಂಡು ರಾಜ್ಯ ಸರ್ಕಾರದ ವಿವಿಧ ಯೋಜನೆ ಸಮರ್ಥತೆಯನ್ನು ಮನದಟ್ಟಾಗಿ ಮಾಡಿ ಸಮಾಜದ ಕಡಕಟ್ಟೆಯ ಎಲ್ಲ ವ್ಯಕ್ತಿಗಳಿಗೆ ಈ ಸರ್ಕಾರದ ಯೋಜನೆಗಳ ಬಗ್ಗೆ ಮಾಹಿತಿ ನೀಡಿ ಅದರ ಒಂದು ಪ್ರಯೋಜನ ಅವರಿಗೆ ಪಡೆಯಲು ಸಹಕಾರ ಮಾಡಲಿಕ್ಕೆ ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಇಲಾಖೆಗಳಿಗೆ, ಎಲ್ಲ ಸರ್ಕಾರಿ ಇಲಾಖೆಗಳಿಗೆ ತಿಳಿಸಲಾಗಿದ್ದು, ಅವರಿಂದ 24 ಸ್ಟಾಲ್ಗಳನ್ನು ಹಾಕಲಾಗುತ್ತದೆ ಮತ್ತು ಎಲ್ಲ ಇಲಾಖೆಗಳು ತಮ್ಮ ತಮ್ಮ ಯೋಜನೆಗಳನ್ನು ಸಾರ್ವಜನಿಕರಿಗೆ ತಿಳಿಸಿ, ಈ ಒಂದು ಸಾರ್ವಜನಿಕರಿಗೆ ಈ ಒಂದು ಸರ್ಕಾರದ ಎಲ್ಲ ಯೋಜನೆಗಳ ಬಗ್ಗೆ ಮಾಹಿತಿ ತಿಳ್ಕೊಂಡು ಅವ ಜನರಿಗೆ ಈ ಮಾಹಿತಿಯನ್ನು ತಿಳಿಸಿ, ಅಲ್ಲಿಯ ಸುತ್ತಮುತ್ತ ಜನರಿಗೆ ಈ ಮಾಹಿತಿಯ ಲಾಭ ಪಡೆದುಕೊಳ್ಳಲಿಕ್ಕೆ ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಇದು ಒಂದು ವಿಶೇಷವಾದ ಕಾರ್ಯಕ್ರಮ. ಇದಕ್ಕೆ ಎಲ್ಲ ಸುತ್ತಮುತ್ತಲಿನ ಜನರು ಮತ್ತು ಸಾರ್ವಜನಿಕರು ಸಹಕರಿಸಬೇಕಂತ ಈ ಒಂದು ವೇದಿಕೆಯಿಂದ ನಾನು ತಮ್ಮನ್ನು, ತಾವು ಎಲ್ಲ ಮಾಧ್ಯಮದಿಂದ ಎಲ್ಲ ಇವರನ್ನು ಈ ಒಂದು ಕಾರ್ಯಕ್ರಮದ ಬಗ್ಗೆ ಅರಿವು ಮೂಡಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಲಿಕ್ಕೆ ಸಹಕರಿಸಬೇಕಂತ ನಾನು ಈ ಒಂದು ಹಂತದಲ್ಲಿ ಕೋರಿಕೊಳ್ಳುತ್ತೇನೆ. ಸದರಿ ಕಾರ್ಯಕ್ರಮಕ್ಕೆ ಈ ಒಂದು ಕಾರ್ಯಕ್ರಮದ ಬಗ್ಗೆ ಮಾಹಿತಿಯನ್ನು ಕಲೆ ಹಾಕಿ ಸಾರ್ವಜನಿಕರಲ್ಲಿ ಈ ಒಂದು ಇಂಥ ಒಂದು ವಿಶೇಷವಾದ ಕಾರ್ಯಕ್ರಮದ ಬಗ್ಗೆ ಎಲ್ಲ ಜನರಿಗೆ ತಿಳಿಸಬೇಕು. ಈ ಒಂದು ಕಾರ್ಯಕ್ರಮ ವಿಶೇಷ ಏನು ಅಂತ ಹೇಳಿದ್ರೆ, ಇದು ಸ್ಪೆಷಲ್ ಆದ ಒಂದು ರಿಮೋಟ್ ಪ್ಲೇಸ್ ಆದಂಥ ಈ ಕೆರಡಿಯನ್ನು ಆಯ್ಕೆ ಮಾಡಲಾಗಿದೆ. ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಕಾಲೇಜಿನ ವಿದ್ಯಾರ್ಥಿಗಳ, ಇಲ್ಲಿ ಯಾವ ಕಾಲೇಜು? ವೈಕುಂಠ ಬಾಳಿಗ ಕಾಲೇಜಿನ ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತು ನಮ್ಮ ಪ್ಯಾರಾಲೀಗಲ್ ವಾಲಂಟಿಯರು ಅವರ ಮನೆ ಮನೆಗೆ ಹೋಗಿ ಎಲ್ಲ ಸಮೀಕ್ಷೆ ಮಾಡಿ, ಅವರ ಸಮಸ್ಯೆಗಳನ್ನು, ಸರ್ಕಾರದ ಯೋಜನೆಗಳ ಬಗ್ಗೆ ತಿಳಿಸಿ, ಅವರ ಸಮಸ್ಯೆಗಳನ್ನು ಅರ್ಥ ಮಾಡಿಕೊಂಡು, ಅವರಿಂದ ಎಲ್ಲ ರಿಪೋರ್ಟನ್ನು ಪಡೆದುಕೊಂಡು ಅದು ನಮ್ಮ ಈ ಒಂದು ಪ್ರಾಧಿಕಾರಕ್ಕೆ ತಿಳಿಸಲಾಗಿದೆ. ಅದರಂತೆ ನಾವು ಸರ್ಕಾರದ ಎಲ್ಲ ಇಲಾಖೆಯ ಅಧಿಕಾರಿಗಳಿಗೆ ಈ ವಿಷಯ ತಿಳಿಸಿ, ಯಾವ್ಯಾವ ಯೋಜನೆಗಳಿದ್ದಾವೆ, ಯಾವ್ಯಾವ ಯೋಜನೆಗಳನ್ನು ಸಮರ್ಪಕವಾಗಿ ನಿರ್ವಹಣೆ ಆಗಿಲ್ಲ ಮತ್ತು ಜನರ ಸಮಸ್ಯೆಗಳು ಏನು ಅನ್ನೋದು ನಾವು ಅದನ್ನೆಲ್ಲ ಒಂದು ರಿಪೋರ್ಟ್ ರೆಡಿ ಮಾಡಿ, ಆ ಬಗ್ಗೆ ಈ ಒಂದು ಕಾರ್ಯಕ್ರಮದಲ್ಲಿ ಉದ್ಘಾಟನೆ ಜೊತೆಗೆ ಎಲ್ಲ ಸರ್ಕಾರದ ಎಲ್ಲ ಅಧಿಕಾರಿಗಳಿಗೆ, ಸಾರ್ವಜನಿಕರಿಗೆ ನೇರವಾಗಿ ಮಾತಾಡಿ, ಅವರಿಗೆ ಈ ಒಂದು ಸರ್ಕಾರದ ಎಲ್ಲ ಯೋಜನೆಗಳು ಅವರಿಗೆ ಸರಿಯಾಗಿ ಮುಟ್ಟಬೇಕು ಅನ್ನೋ ಬಗ್ಗೆ ಈ ಉದ್ದೇಶದಿಂದ ಈ ಕಾರ್ಯಕ್ರಮ ಮಾಡಿದ್ದೇವೆ. ಮತ್ತು ಎಲ್ಲ ಆ ಬಗ್ಗೆ ನಾವು ಅವರಿಗೆ ಏನೇನೋ ಸಮಸ್ಯೆಗಳು ಆ ಬಗ್ಗೆ ರಿಪೋರ್ಟು ಮಾಡ್ಕೊಂಡಿದ್ದೇವೆ. ಆ ಒಂದು ಆ್ಯಕ್ಚುಲಿ ಏನಾಗ್ತದೆ ಅಂದರೆ, ಸ್ಟೇಟ್ ಗೌರ್ಮೆಂಟಿಂದ ಯಾವ್ಯಾವ ಸ್ಕೀಮ್ಸ್ಗಳಿದ್ದಾವೆ, ಆ ಸ್ಕೀಮ್ಸ್ ಜನರಿಗೆ ಅದ್ರ ಬಗ್ಗೆ ಅರಿವು ಇದೆಯೋ ಇಲ್ಲ, ಮತ್ತು ಅವರಿಗೆ ಆ ಸ್ಕೀಮಿನ ಪ್ರತಿಫಲ ಸಿಕ್ಕಿದೆಯೋ ಇಲ್ಲ ಅನ್ನೋದು ತುಂಬ ಉದ್ದೇಶದಿಂದ ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಅದ್ರ ಜೊತೆಗೆ ಕಾನೂನು ಅರಿವು ಮತ್ತು ನೆರವು ಆ ಬಗ್ಗೆನೂ ವೇದಿಕೆಯಿಂದ ಜನರಿಗೆ ಸಮರ್ಪಕವಾಗಿ ಆ ಬಗ್ಗೆನೂ ಒಂದು ವೇದಿಕೆಯ ಮುಖಾಂತರ ಅವರಿಗೆ ತಿಳಿಸಲಾಗುತ್ತದೆ.
ಸರ್ಕಾರದ ಕಾರ್ಯಕ್ರಮಗಳೆಲ್ಲ ಸರ್ಕಾರ ತನ್ನ ತನ್ನ ವ್ಯಾಪ್ತಿಯಿಂದ ತಾನು ಮಾಡಿದಂಥ ಯೋಜನೆಗಳಿಗೆಲ್ಲ ಜನರಿಗೆ ಬೇರೆ ಬೇರೆ ಕಾರ್ಯಕ್ರಮ ಮಾಡುತ್ತದೆ. ಆದರೆ ಈಗ ನಮ್ಮ ಈ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರ, ತಾಲೂಕಾ ಲೀಗಲ್ ಸರ್ವಿಸ್ ಕಮಿಟಿ, ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರ, ರಾಜ್ಯದ ಸ್ಟೇಟ್ ಲೀಗಲ್ ಸರ್ವಿಸ್ ಅಥಾರಿಟಿ ಮತ್ತು ನ್ಯಾಷನಲ್ ಲೀಗಲ್ ಸರ್ವಿಸ್ ಅಥಾರಿಟಿ. ಈ ನ್ಯಾಷನಲ್ ಲೀಗಲ್ ಸರ್ವಿಸ್ ಅಥಾರಿಟಿಯ ಅಡಿಯಲ್ಲಿ ಈ ಕಾರ್ಯಕ್ರಮಗಳನ್ನು ಸರಿಯಾಗಿ ಜನರಿಗೆ ತಿಳಿದಿದೆಯೋ ಇಲ್ಲ, ಅವರಿಗೆ ಕಾನೂನು ಅರಿವು ಸಿಕ್ಕಿದೆಯೋ ಇಲ್ಲ, ಯೋಜನೆ ಅವರಿಗೆ ಆ ಬಗ್ಗೆ ಗೊತ್ತಿದೆಯೋ ಇಲ್ಲ ಮತ್ತು ಅವರ ಹಕ್ಕುಗಳು ಏನು, ಅವರ ಹಕ್ಕುಗಳ ಬಗ್ಗೆ ಅವರು ತಿಳ್ಕೊಂಡಿದ್ದಾರೋ ಇಲ್ಲ, ಅವರ ರೈಟ್, ಈ ಸ್ಕೀಮ್ ಬಗ್ಗೆ ಅವರು ಪಡೆದುಕೊಳ್ಳಿಕ್ಕೆ ಅವರ ಹಕ್ಕು ಏನು, ಆ ಬಗ್ಗೆ ಎಲ್ಲ ವಿಚಾರಗಳು ತಿಳಿಸಲಿಕ್ಕೆ ನಮಗೆ ನ್ಯಾಷನಲ್ ಲೀಗಲ್ ಸರ್ವಿಸ್ ಅಥಾರಿಟಿಯಿಂದ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ತೇವೆ. ಅದು ಪ್ರತ್ಯೇಕವಾದ ಸರ್ಕಾರ ಮತ್ತು ನಮ್ಮ ನ್ಯಾಯಾಲಯ ಇಲಾಖೆಯಲ್ಲಿ ಈ ಒಂದು ಸಪ್ರೇಟ್ ಆದ ವಿಂಗ್ ಇದೆ. ನ್ಯಾಷನಲ್ ಲೀಗಲ್ ಸರ್ವಿಸ್ ಅಥಾರಿಟಿ ಅನ್ನೋದೇ ಒಂದು ಸಪ್ರೇಟ್ ವಿಂಗು. ಹಾಗಾಗಿ ನಾವು ಸ್ಟೇಟ್ ಲೀಗಲ್ ಸರ್ಕಾರದಿಂದ ನಾವು ಇದಕ್ಕೆ ಹೊರತುಪಡಿಸಿ ಇದು ನಮ್ಮ ನ್ಯಾಷನಲ್ ಲೀಗಲ್ ಸರ್ವಿಸ್ ಅಥಾರಿಟಿಯಿಂದ ಈ ಕಾರ್ಯಕ್ರಮ ಹಮ್ಮಿಕೊಳ್ತೇವೆ. ಈ ಗ್ರಾಮ ನಮ್ಮಲ್ಲಿ ಕಾರ್ಯಕ್ರಮ ನಾವು ಎಲ್ಲ ಗ್ರಾಮಗಳಿಗೆ, ಎಲ್ಲ ತಾಲೂಕು ಮಟ್ಟದಲ್ಲಿ ನಮ್ಮ ತಾಲೂಕು ಲೀಗಲ್ ಸರ್ವಿಸ್ ಕಮಿಟಿಯಿಂದ ನಾವು ಕಾರ್ಯಕ್ರಮ ಎಲ್ಲ ಹಮ್ಮಿಕೊಳ್ತೇವೆ. ಆದರೆ ಈ ಒಂದು ಕಾರ್ಯಕ್ರಮ ವಿಶೇಷ ಕಾರ್ಯಕ್ರಮ ಏನು ಅಂತ ಹೇಳಿದ್ರೆ, ಈ ಒಂದು ಗ್ರಾಮವೇ ಯಾಕೆ ಆಯ್ಕೆ ಮಾಡಿದ್ದೇವೆ ಅಂತ ಹೇಳಿದ್ರೆ, ಈ ಗ್ರಾಮದಲ್ಲಿ ನಮಗೆ ಮಾಹಿತಿ ಬಂದ ಹಾಗೆ ಅಲ್ಲಿ ಸರ್ಕಾರದ ಇದು ಯೋಜನೆಗಳು ಸರಿಯಾಗಿ ಅನುಷ್ಠಾನ ಆಗ್ತಾ ಇಲ್ಲ, ಜನರಿಗೆ ತೊಂದರೆ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಮಾಹಿತಿ ಬಂದ ಮೇರೆಗೆ ಆ ಒಂದು ರಿಮೋಟ್ ಹಳೆ ಅದು ಗ್ರಾಮ
ಅಲ್ಲ, ಅತ್ಯಂತ ಹಳ್ಳಿ.
ಅತ್ಯಂತ ಹಳ್ಳಿ ಆಗಿದ್ದರಿಂದ ಆ ಜನರಿಗೆ ನಾವೊಂದು ಈ ನಮ್ಮ ನ್ಯಾಷನಲ್ ಲೀಗಲ್ ಸರ್ವಿಸ್ ಅಥಾರಿಟಿಯಿಂದ ಮತ್ತು ಈ ಸ್ಟೇಟ್ ಲೀಗಲ್ ಸರ್ವಿಸ್ ಅಥಾರಿಟಿಯಿಂದ, ಅದೇ ರೀತಿ ಡಿಸ್ಟ್ರಿಕ್ಟ್ ಲೀಗಲ್ ಸರ್ವಿಸ್ ಅಥಾರಿಟಿಯಿಂದ ನಾವು ಅವರಿಗೆ ಒಂದು ಈ ಒಂದು ಕಾರ್ಯಕ್ರಮದ ಅರಿವು ನೀಡಬೇಕು ಅಂತ ಅಲ್ಲಿ ಚೂಸ್ ಮಾಡಿದ್ದೇವೆ. ಅದು ತುಂಬ ವಿಶೇಷ ಅಂತ ಹೇಳಿದರೆ, ಚೀಫ್ ಜಸ್ಟಿಸ್ ಆಫ್ ಕರ್ನಾಟಕ ತುಂಬ ಅಂತ ಹೇಳಿದರೆ ತಾಲೂಕು ಲೆವೆಲಲ್ಲಿ ಅಥವಾ ಜಿಲ್ಲಾ ಮಟ್ಟದಲ್ಲಿ ಕಾರ್ಯಕ್ರಮ ಆಗ್ತದೆ. ಆದರೆ ಇದು ಹಿಸ್ಟ್ರಿಯಲ್ಲಿ ಅಂತ ಹೇಳ್ಬೋದು. ಯಾಕಂದರೆ ಕರ್ನಾಟಕದ ಹಿಸ್ಟ್ರಿಯಲ್ಲಿ, ಕರ್ನಾಟಕದ ನ್ಯಾಯಾಂಗದ ಹಿಸ್ಟ್ರಿಯಲ್ಲಿ ಪ್ರಥಮವಾಗಿ ಒಂದು ಕರ್ನಾಟಕದ ಚೀಫ್ ಜಸ್ಟಿಸ್ ಅಂಥ ಒಂದು ಗ್ರಾಮಕ್ಕೆ ತೆರಳಿ ಅಲ್ಲಿ ನೇರವಾಗಿ ಸರ್ಕಾರದ ಎಲ್ಲ ಅಧಿಕಾರಿಗಳ ಜೊತೆಗೆ ಮತ್ತು ಅಲ್ಲಿಯ ಸೇರಿದ ಗ್ರಾಮದವರಿಗೆ ಅವರ ಸಮಸ್ಯೆಗಳನ್ನು ಅರ್ಥಕೊಂಡು ಅವರಿಗೆ ಈ ಒಂದು ಸರ್ಕಾರದ ಯೋಜನೆ ಅಲ್ಲದೆ ಕಾನೂನು ಅರಿವು, ಕಾನೂನು ನೆರವು ಬಗ್ಗೆ ತಿಳಿಸಲಿಕ್ಕೆ ಅವರು ಬರ್ತಾ ಇರೋದು ತುಂಬ ವಿಶೇಷವಾದ ಒಂದು ಕಾರ್ಯಕ್ರಮ. ಯೋಜನೆಗಳು ಸರಿಯಾಗಿ ಅಲ್ಲಿ ತಲುಪಲಿಲ್ಲ, ಮತ್ತು ಅವರಿಗೆ ಅದರ ಅರಿವು ಇಲ್ಲ ಅನ್ನೋ ಬಗ್ಗೆ ಮಾಹಿತಿ ಬಂದಿದ್ದರಿಂದ ಈ ಒಂದು ಕಾರ್ಯಕ್ರಮ ನಮ್ಮ ಕಾರ್ಯಕ್ರಮ ಅಂತ ಹೇಳಿದ್ರೆ ನಾವು ಅವರಿಗೆ ಹೋಗಿ ಈ ಯೋಜನೆ ಬಗ್ಗೆ ಅರಿವು ಮೂಡಿಸ್ತೇವೆ ಮತ್ತು ಅವರ ಅಧಿಕಾರ, ಅವರ ಏನು ಅಧಿಕಾರ ಈ ಸ್ಕೀಮ್ ಅಡಿಯಲ್ಲಿ ಏನು ಪಡೆಯುವಂಥ ಅಧಿಕಾರವನ್ನು ಅವರಿಗೆ ಹೇಳ್ತೇವೆ. ಅದ್ರ ಜೊತೆಯಲ್ಲಿ ಕಾನೂನು ಅರಿವು ಮತ್ತು ನೆರವು ಕಾರ್ಯಕ್ರಮ ಈ ನಾವೇನು ಹಮ್ಮಿಕೊಳ್ತಾ ಇದ್ದೇವೆ ಆ ಬಗ್ಗೆನೂ ಅವರಿಗೆ ನೇರವಾದ ಒಂದು ಮಾಹಿತಿ ನೀಡಿ ಅವರಿಂದ ಏನು ಅವರ ತೊಂದರೆಗಳೇನಿದೆ ಅಂತ ನಾವು ಅದನ್ನು ತಿಳ್ಕೊಂಡು ಮುಂದೆ ನಮ್ಮ ನ್ಯಾಷನಲ್ ಲೀಗಲ್ ಸರ್ವಿಸ್ ಅಥಾರಿಟಿ ಇರಲಿ, ಡಿಸ್ಟ್ರಿಕ್ಟ್ ಲೀಗಲ್ ಸರ್ವಿಸ್ ಅಥಾರಿಟಿ ಇರಲಿ, ಸ್ಟೇಟ್ ಲೀಗಲ್ ಇದು ತಾಲೂಕು ಲೀಗಲ್ ಕಮಿಟಿಯಿಂದ ಪುನಃ ಮತ್ತು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದು ಇಲ್ಲಿಗೆ ಮುಗಿಯಲ್ಲ, ಮುಂದೆ ಅವರನ್ನು ಇದೇ ರೀತಿ ಇದನ್ನು ಕಂಟಿನ್ಯೂ ಮಾಡಿ ಅವರಿಗೆ ನಾವು ಯೋಜನೆಯಲ್ಲಿ ಕಾನೂನು ಅರಿವಿಲ್ಲಿ ನೆರವು ಕೊಡುವಂಥ ಪ್ರಯತ್ನ ನಾವು ಮಾಡ್ತೇವೆ. ಹಾಗಾಗಿ ಈ ಕಾರ್ಯಕ್ರಮದ ತುಂಬ ವಿಶೇಷವಾಗಿ ಈ ಕಾರ್ಯಕ್ರಮ ಆ ಒಂದು ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದೇವೆ. ನಾವು ಮುಂದೆ ಫಾಲೋಅಪ್ ಮಾಡ್ತೇವೆ. ಇದು ನಮ್ಮ ಈಗ ಡೇಟಾನ ಕಲೆಕ್ಟ್ ಮಾಡ್ಕೊಳ್ತೇವೆ. ಈ ಕಾರ್ಯಕ್ರಮ ಯಾವ ರೀತಿ ಬರ್ತದೆ, ಮುಂದೆ ಯಾವ ರೀತಿ ಮುಂದೆ ಅವರಿಗೆ ನಾವು ಯಾವ ರೀತಿ ಸಹಕರಿಸಬೇಕು. ನಮ್ಮದು ತಾಲೂಕು ಲೀಗಲ್ ಕಮಿಟಿ ಏನು ಈ ಆ ಒಂದು ಗ್ರಾಮಕ್ಕೆ ನಮ್ಮ ಇಲ್ಲಿ ತಾಲೂಕು ಲೀಗಲ್ ಸರ್ವಿಸ್ ಕಮಿಟಿ ಇದೆ. ಅವರು ಇವರು ಕುಮಾರ್ ಸರ್ ಅವರು ಅದಕ್ಕೆ ಚೇರ್ಮನ್ ಆಗಿದ್ದಾರೆ. ಮತ್ತು ಅದ ನಂತರ ಡಿಸ್ಟ್ರಿಕ್ಟ್ ಲೀಗಲ್ ಸರ್ವಿಸಿಗೆ ಇವರು ಮನು ಪಾಟೀಲ್ ಅವರು ಮೆಂಬರ್ ಸೆಕ್ರೆಟರಿ ಆಗಿದ್ದಾರೆ. ಮತ್ತು ನಮ್ಮ district PDJ, Principal District and Session Judge ಸಾಹೇಬರು ಗಂಗಣ್ಣವರು ಸಾಹೇಬರು ಅದಕ್ಕೆ ಚೇರ್ಮನ್ ಆಗಿದ್ದಾರೆ. ಈ ಗ್ರಾಮದವರಿಗೆ ಏನೇ ತೊಂದರೆ ಆದಲ್ಲಿ ಈ ಕಾರ್ಯಕ್ರಮ ಮುಗಿದ ಆದ ನಂತರ ಪುನಃ ಅವರಿಗೆ ಮತ್ತೆ ಯಾವ ರೀತಿ ನಾವು ಫಾಲೋಅಪ್ ಮಾಡ್ತೇವೆ ಅಂತ ಹೇಳಿದ್ರೆ, ಅವರು ನಮ್ಮ ಈ ತಾಲೂಕು ಲೀಗಲ್ ಕಮಿಟಿಗೆ ಯಾವಾಗಲೂ ಬಂದು ಅವರು ತಮ್ಮ ಏನು ಅವರಿಗೆ ತೊಂದರೆ ಇದೆ ಅರ್ಜಿಯನ್ನು ಕೊಡ್ಬೋದು. ಆ ಅರ್ಜಿ ನಾವು ನಮ್ಮ ಯಾವ ರೀತಿ ಅದನ್ನು ಸ್ಕ್ರೂಟನೈಸ್ ಮಾಡಬೇಕು ಮಾಡಿ ಅವರಿಗೆ ನಾವು ಕಾನೂನು ಸೇವೆ ಕೊಡ್ತೇವೆ. ಸುಮಾರಷ್ಟು ಸವಲತ್ತುಗಳಿಗೆ ಅವರಿಗೆ ಕೊಡುವಂಥ ಯೋಜನೆಗಳಿಗೆ ಕೆಲವೊಂದು ಸರ್ಕಾರದ ನಿಯಮಾವಳಿ ಏನೇನಿದೆ ಅದರಿಂದ ಕೆಲವೊಂದು ಯಾವ್ಯಾವುದು ಒಂದು ಅಡಕುಗಳು ಅಡಚಣೆಯನ್ನು ಬರ್ತದೆ. ಆ ಬಗ್ಗೆನೂ ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಸರ್ಕಾರದಿಂದ ಯೋಜನೆ ಮತ್ತು ಸರ್ಕಾರದ ಅಧಿಕಾರಿಗಳಿಂದ ವಿಷಯ ತಿಳ್ಕೊಂಡು ಪ್ರಯತ್ನ ಮಾಡಿ ಅವರಿಗೆ ಒಂದು ನೇರವಾದ ಅವರಿಗೆ ಈ ಸವಲತ್ತುಗಳನ್ನು ಸಿಗಬೇಕು. ಆ ಗ್ರಾಮದವರು ತಾವು ಹೇಳ್ದಂಗೆ ಈ ಹಿಂದೆ ಹಿಂದೆ ಸಹ ಅಲ್ಲಿ ಜನರಿಗೆ ತುಂಬ ತೊಂದರೆ ಆಗಿದ್ದಕ್ಕೆ ಆ ವಿಷಯಗಳು ನ್ಯಾಷನಲ್ ಲೀಗಲ್ ಸರ್ವಿಸ್ ಅಥಾರಿಟಿ ಹೊರಗೆ ಅದನ್ನು ಆ ವಿಷಯ ಮುಟ್ಟಿ ಇಷ್ಟು ಕುಗ್ರಾಮ ಗ್ರಾಮ ಆಗಿದೆ, ಭಾಳ ರಿಮೋಟಲ್ಲಿದೆ, ಜನರು ತುಂಬ ಸುತ್ತಮುತ್ತ ಖಾಲಿ ಇದು ಒಂದು ಕೆರಾಡಿ ಗ್ರಾಮ ಒಂದೇ ಅಲ್ಲ, ಸುತ್ತಮುತ್ತ ಪಂಚಾಯತಿಗಳಿಗೆ ನಾವು ಸ್ವತಃ ಭೇಟಿ ಕೊಟ್ಟು ಮೊನ್ನೆ ನೋಡಿದ್ವಿ. ತುಂಬ ಜನರಿಗೆ ತೊಂದರೆ ಆಗಿದೆ ಅಂತ ವಿಷಯ ತಿಳ್ಕೊಂಡು ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡ್ರೆ ಇದರಿಂದ ಸ್ವಲ್ಪ ಅಲ್ಲಿ ಜನರಿಗೆ ಒಂದು ಸ್ಫೂರ್ತಿ ಕೊಟ್ಟಂಗೆ ಮತ್ತು ಅವರ ಅಧಿಕಾರದ ಬಗ್ಗೆ ತಿಳಿಸ್ಕೊಡ್ದಂಗೆ ಮತ್ತು ಈ ಸರ್ಕಾರದ ಅಧಿಕಾರಿಗಳಿಗೆ ಎಚ್ಚೆತ್ತ ಅವರಿಗೆ ಕಾಷನ್ಸ್ ಕೊಟ್ಟು ಯಾಕೆ ಈ ಗ್ರಾಮದಲ್ಲಿ ಕಾರ್ಯಕ್ರಮ ಆಗ್ತಾ ಇಲ್ಲ ಅಥವಾ ಯಾಕೆ ಯೋಜನೆ ಸರಿಯಾಗಿ ಅನುಷ್ಠಾನ ಆಗ್ತಾ ಇಲ್ಲ, ಯಾಕೆ ಜನ ಗುಳೆ ಹೋಗ್ತಾ ಇದ್ದಾರೆ, ಇಷ್ಟು ವರ್ಷದಿಂದ ಮಾಡಿದಂಥ ಎಲ್ಲ ಸ್ಕೀಮ್ಗಳು ಯಾಕೆ ಪ್ರತಿಫಲ ಕೊಡ್ತಾ ಇಲ್ಲ ಅನ್ನೋ ಬಗ್ಗೆ ಎಲ್ಲ ಅರಿವು ತಿಳ್ಕೊಂಡು ಈ ಒಂದು ಕಾರ್ಯಕ್ರಮ. ಮತ್ತು ಅದೇ ಸ್ಪೆಷಲ್ ಆಗಿ ಚೀಫ್ ಜಸ್ಟಿಸ್ ಆಫ್ ಕರ್ನಾಟಕ ಅವರನ್ನೇ ಇಲ್ಲಿ ಕರೆಸಿ ನೇರವಾಗಿ ಈ ಒಂದು ಗ್ರಾಮದ ಅಹವಾಲುಗಳನ್ನು, ಜನರದ್ದು ಪ್ರಾಬ್ಲಮ್ಗಳನ್ನು ನೇರವಾಗಿ ಅವರಿಂದ ಮಾತಾಡಿ ತಿಳ್ಕೊಳ್ಳಿಕ್ಕೆ. ಮತ್ತು ಅವರಿಗೆ ನಾವು ಒಂದು 24 ಸ್ಟಾಲ್ಗಳನ್ನು ಹಾಕಿದ್ದೇವೆ. ಪ್ರತಿ ಸ್ಟಾಲ್ಗಳಲ್ಲಿ ಅವರವರ ಯೋಜನೆ ಬಗ್ಗೆ ಅವರು ಅವರ ಅಧಿಕಾರಿಗಳು ತಿಳಿಸ್ಬೇಕಾಗ್ತದೆ. ಮತ್ತು ನಂತರ ವೇದಿಕೆ ಮೇಲೂ ಸಹ ಎಲ್ಲ ಅಧಿಕಾರಿಗಳ ಜೊತೆಗೆ ನಮ್ಮ ಚೀಫ್ ಜಸ್ಟಿಸು ಮತ್ತು ಲೀಗಲ್ ಸರ್ವಿಸ್ ಅಥಾರಿಟಿ ನಮ್ಮ ಎಕ್ಸಿಕ್ಯೂಟಿವ್ ಚೇರ್ಮನ್ ಏನಿದ್ದಾರೆ ಅನ್ನು ಶಿವರಾಮ್ ಅವರು, ಅವರು ನೇರವಾಗಿ ಮಾತಾಡಿ ಆ ಬಗ್ಗೆ ಪ್ರಾಬ್ಲಮ್ಸ್ ಇದ್ದರೆ ಸಾಲ್ವ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಮತ್ತು ಮುಂದೆ ಪ್ರಾಬ್ಲಮ್ಸ್ ಆಗದಿದ್ದಂಗೆ ನಮಗೂ ಆ ಬಗ್ಗೆ ಡಿಸ್ಟ್ರಿಕ್ಟ್ ಲೀಗಲ್ ಸರ್ವಿಸ್ ಅಥಾರಿಟಿಯಲ್ಲಿ, ತಾಲೂಕು ಲೀಗಲ್ ಕಮಿಟಿಯವರಿಗೆ ನಮಗೂ ನಿರ್ದೇಶನ ಕೊಟ್ಟು ಯಾವ ರೀತಿ ಆ ಗ್ರಾಮಕ್ಕೆ ಇರಲಿ, ಅದರ ಸುತ್ತಮುತ್ತ ಗ್ರಾಮಕ್ಕೆ ಯಾವ ರೀತಿ ನಾವು ತಾಲೂಕು ಕಾನೂನು ಅರಿವು ಕೊಡ್ಬೋದು, ನೆರವು ಕೊಡ್ಬೋದು ಅನ್ನೋ ಬಗ್ಗೆ ನಮಗೆ ಡೈರೆಕ್ಷನ್ ಕೊಡಲಿಕ್ಕೆ.
Know your rights and schemes. Object ನಿಮ್ಗೆ ಇಲ್ಲೇ ಗೊತ್ತಾಗ್ಬಿಡುತ್ತೆ ಅಂತ ಹೇಳಿದ್ರೆ, ರೂರಲ್ ಹಳ್ಳಿನಲ್ಲಿರ್ತಕ್ಕಂಥ ಜನರುಗಳನ್ನ ಅವರ ಹಕ್ಕುಗಳ ಬಗ್ಗೆ ಅವ್ರನ್ನ ಸಶಕ್ತರನ್ನಾಗಿ ಮಾಡ್ತಕ್ಕಂಥದ್ದು. ಅವ್ರ ಹಕ್ಕುಗಳನ್ನ ಮತ್ತೆ ಅವ್ರಿಗೆ ಸರ್ಕಾರದಿಂದ ಸಿಗ್ತಕ್ಕಂಥ ಸ್ಕೀಮ್ಗಳು ಗೊತ್ತಾದಾಗ ಅದನ್ನ ಯಾವ ರೀತಿ ಪಡ್ಕೊಳ್ತಕ್ಕಂಥದ್ದು ಅನ್ನೋದ್ರ ಬಗ್ಗೆ ಅವ್ರಿಗೆ ಅರಿವನ್ನ ಮೂಡಿಸ್ತಕ್ಕಂಥ ಕಾರ್ಯಕ್ರಮ. ನಮ್ಗೇನಂತ ಹೇಳಿದ್ರೆ, ಒಂದು ಕೇಂದ್ರ ಸರ್ಕಾರ ಒಂದು ಕಾನೂನು ಮಾಡಿದೆ, ಲೀಗಲ್ ಸರ್ವಿಸ್ ಅಥಾರಿಟೀಸ್ ಆಕ್ಟ್ ಅಂತ. ಆಕ್ಟ್ ಕೆಳಗೆ ರಾಷ್ಟ್ರ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಮತ್ತು ತಾಲೂಕು ಮಟ್ಟದಲ್ಲಿ ಹಲವಾರು ಕಮಿಟಿಗಳನ್ನ ಮಾಡಿದೆ. ಈ ಕಮಿಟಿಗಳ ಮೂಲ ಉದ್ದೇಶ ಅಂತ ಹೇಳಿದ್ರೆ, ಸರ್ಕಾರದವ್ರು ಮಾಡ್ತಕ್ಕಂಥ, ಕೇಂದ್ರ ಸರ್ಕಾರ ಆಗ್ಬೋದು, ರಾಜ್ಯ ಸರ್ಕಾರ ಆಗ್ಬೋದು, ಮಾಡ್ತಕ್ಕಂಥ ಕಾನೂನುಗಳ ಬಗ್ಗೆ ಜನರಿಗೆ ಅರಿವನ್ನ ಮೂಡಿಸ್ತಕ್ಕಂಥದ್ದು. ಅರಿವ ಕಾನೂನುಗಳ ತಮ್ಮ ಹಕ್ಕುಗಳನ್ನ ತಿಳ್ಕೊಂಡಾಗ ಜನರು ಅದನ್ನ ಪಡ್ಕೋತಾರೆ, ತಮ್ಮ ಹಕ್ಕನ್ನ ಪಡ್ಕೋತಾರೆ ಅಂತಕ್ಕಂಥ ಒಂದು ಮೂಲ ಉದ್ದೇಶ. ಈಗ ಕಾನೂನುಗಳ ಬಗ್ಗೆನೇ ಗೊತ್ತಿಲ್ಲ ಅಂತ ಹೇಳಿದ್ರೆ, ಏನಾದ್ರೂ ತಪ್ಪು ಮಾಡಿದ್ರೆ ಏನು ಪನಿಷ್ಮೆಂಟ್ ಇದೆ ಅನ್ನೋದು ಗೊತ್ತಾಗ್ಬೇಕು ಜನಗಳಿಗೆ. ಅದೇ ರೀತಿ ತಮ್ಮ ಆಸ್ತಿಗಳ ಬಗ್ಗೆ ಆಗ್ಬೋದು, ತಮ್ಮ ಪರ್ಸನಲ್ ಲಿಬರ್ಟಿಗಳ ಬಗ್ಗೆ ಆಗ್ಬೋದು, ಅವರ ಹಕ್ಕುಗಳ ಬಗ್ಗೆ ಗೊತ್ತಾದಾಗ, ಅವುಗಳಿಗೆ ಚ್ಯುತಿ ಬಂದಾಗ ಅದನ್ನ ಯಾವ ರೀತಿ ರಕ್ಷಿಸ್ಕೊಳ್ತಕ್ಕಂಥದ್ದು ಅಂತಕ್ಕಂಥ ಮೂಲ ಉದ್ದೇಶ ಇದು. ಈ ಒಂದು ಹಿನ್ನೆಲೆಯಲ್ಲಿ ನಾವಿಲ್ಲಿ ಮಾಡ್ತಾ ಇರೋದೇನು ಅಂತ ಹೇಳಿದ್ರೆ, ನಮ್ಮಲ್ಲಿ ಕೇಂದ್ರ ಸರ್ಕಾರದಲ್ಲಿ ಹಲವಾರು ಡಿಪಾರ್ಟ್ಮೆಂಟ್ಸ್ ಇದೆ, ರಾಜ್ಯ ಮಟ್ಟದಲ್ಲಿ ಹಲವಾರು ಡಿಪಾರ್ಟ್ಮೆಂಟ್ಸ್ ಇದೆ. ಅವರುಗಳು ಏನೇನು ಸ್ಕೀಮ್ಗಳನ್ನ ಮಾಡ್ತಾರೆ ಸರ್ಕಾರದಿಂದ, ಅವುಗಳಿಗೆ ಜನರಿಗೆ ತಿಳುವಳಿಕೆ ಮೂಡಿಸ್ತಕ್ಕಂಥದ್ದು. ತಿಳುವಳಿಕೆ ಬಂದಾಗ ಏನಾಗುತ್ತೆ, ಕೆಲವ್ರಿಗೆ ಏನು ಸರ್ಕಾರ ಬರ್ತಕ್ಕಂಥ ಸ್ಕೀಮ್ಗಳ ಬಗ್ಗೆನೇ ಗೊತ್ತಿರಲ್ಲ. ನಮ್ಮ ಮೂಲ ಉದ್ದೇಶ ಅಂತ ಹೇಳಿದ್ರೆ, ಸರ್ಕಾರದಿಂದ ದೊರೆತಕ್ಕಂಥ ಸ್ಕೀಮ್ಗಳ ಬಗ್ಗೆ ಅರಿವನ್ನು ಮೂಡಿಸಿ ಅವನ್ನ ಪಡ್ಕೊಳ್ಳಿಕ್ಕೆ ಯಾವ ರೀತಿ ಸಹಾಯ ಆಗುತ್ತೆ ಅಂತಕ್ಕಂಥ ಒಂದು ಸಹಾಯ ದೃಷ್ಟಿಯಿಂದ ನಾವು ಮಾಡ್ತಕ್ಕಂಥದ್ದು. ನಾವು ಇಡೀ ತಾಲೂಕಲ್ಲಿ ಇರ್ತಕ್ಕಂಥ ಎಲ್ಲಾ ಸಮಸ್ಯೆಗಳನ್ನ ಕಂಪ್ಲೀಟ್ ಆಗಿ ಬಗೆಹರಿಸಕ್ಕಾಗಲ್ಲ. This is the thin line we have to draw between the executive bodies and the things doing by the judiciary. ಈಗ ಅರ್ಥ ಆಗಿರ್ಬೋದು ಅನ್ಕೋತೀನಿ ನಮ್ಮ ಉದ್ದೇಶ.
Excuse sir,
ರೈಟ್ಸ್, ಮೂಲಭೂತ ಸೌಕರ್ಯಗಳು ಕೂಡ ಸೇರ್ಕೊಳ್ಳುತ್ತೆ ನಮಗೆ.
ಈ ತಾಲೂಕಿನಲ್ಲಿ ಅತಿ ಹೆಚ್ಚು ಕಾನೂನು ವೈಲೇಷನ್ ಆಗ್ತಕ್ಕಂಥ.
ನಡೀತಕ್ಕಂಥ ಕಾಲದಲ್ಲಿ ಜನರಿಗೆ ಕಾನೂನಿನ ಮಾಹಿತಿ ಮೊದಲಾಗಿ ಇರಬೇಕು. ಯಾಕಂದರೆ ಈ ಆಡಳಿತದೊಳಗೆ ಒಳಪಡುವಂಥ ಪ್ರತಿಯೊಬ್ಬ ಪ್ರಜೆಗೂ ಕೂಡ ಈ ದೇಶದಲ್ಲಿರ್ತಕ್ಕಂಥ ಕಾನೂನು ಏನು ಅನ್ನುವ ಅರಿವು ಅವರಿಗೆ ಇರಬೇಕು ಅನ್ನೋದು, ಆ ಅರಿವನ್ನು ಕೊಡುವ ದೊಡ್ಡ ಪ್ರಯತ್ನ ಮೊದಲಾಗಿ ಮಾಡುವಂಥದ್ದು. ಆ ಅರಿವು ಕೊಡುವುದರ ಜೊತೆಗೆ ಒಂದು ಜಾಗೃತಿ, ಒಂದು ಎಚ್ಚರಿಕೆಯನ್ನು ನಾವು ಕೊಡಬೇಕಾದಂಥ ಜವಾಬ್ದಾರಿ ನಮಗಿರುವಂಥದ್ದು. ನಾವು ಏನು ಮಾಡಬೇಕು, ಏನು ಮಾಡಬಾರ್ದು, ಯಾವುದು ಸರಿ, ಯಾವುದು ತಪ್ಪಾಗ್ತದೆ ಅಂತ ಹೇಳುವಂಥ ವಿಚಾರವನ್ನು ಜನರಿಗೆ ಕೊಡುವಂಥದ್ದು. ಕೆರಾಡಿಯನ್ನು ರಾಜ್ಯ ಕಾನೂನು ಸೇವಾ ಪ್ರಾಧಿಕಾರ ಆಯ್ಕೆ ಮಾಡಿಕೊಳ್ಳಿಕ್ಕೆ ಬಹಳ ಮುಖ್ಯವಾದ ಕಾರಣ ಏನಂತ ಹೇಳಿದರೆ, ಆ ಗ್ರಾಮ ಅಂತ ಹೇಳುವಂಥದ್ದು ಕುಂದಾಪುರ ತಾಲೂಕಿನ ಅತ್ಯಂತ ಗ್ರಾಮೀಣ ಭಾಗದ ಬಹಳಷ್ಟು ಅಭಿವೃದ್ಧಿಯಿಂದ ಹಿಂದೆ ಇರ್ತಕ್ಕಂಥ ಒಂದು ಗ್ರಾಮ. ಮೇಲಾಗಿ ಮೊದಲು ನಕ್ಸಲ್ ಸಮಸ್ಯೆ ಇರ್ತಕ್ಕಂಥದ್ದು, ಕಸ್ತೂರಿ ರಂಗನ್ ಸಮಸ್ಯೆ ಇರ್ತಕ್ಕಂಥದ್ದು, ವೈಲ್ಡ್ ಲೈಫ್ ಆ್ಯಕ್ಟಿನಿಂದ ಜನರಿಗೆ ಸಮಸ್ಯೆ ಇರ್ತಕ್ಕಂಥದ್ದು, ಬಹಳಷ್ಟು ತೊಂದರೆಗಳನ್ನು ಅನುಭವಿಸ್ತಕ್ಕಂಥ ಜನರು ಆ ಊರಲ್ಲಿದ್ದಾರೆ. ಅವರಿಗೊಂದು ಸಹಾಯ ಆಗಬೇಕು ಅನ್ನೋದು ರಾಜ್ಯ ಕಾನೂನು ಸೇವಾ ಪ್ರಾಧಿಕಾರದ ಆಶಯ ಆಗಿತ್ತು. ಅದಕ್ಕೆ ಕಾರಣ ಅಂತ ಹೇಳೋದು ಆ ಊರಿನ ವರಸಿದ್ಧಿ ನಾಯಕ ಸ್ಕೂಲ್ನ ಅಧ್ಯಕ್ಷರಾಗಿರ್ತಕ್ಕಂಥ ಕೆರಾಡಿ ಚಂದ್ರಶೇಖರ್ ಶೆಟ್ಟಿಯವರು ಅದನ್ನು ಆಲೋಚನೆ ಮಾಡಿದರು. ನಮ್ಮ ಊರಿಗೆ ಆಗಬೇಕಾದಂಥ ಅನಿವಾರ್ಯತೆ ಇದೆ ಅಂತ ಹೇಳುವಂಥದ್ದು. ಅದನ್ನು ಕೂಡ ರಾಜ್ಯ ಪ್ರಾಧಿಕಾರದವರು ನಮ್ಮ ಪರಿಗಣಿಸಿದ್ದಾರೆ. ಹಾಗಾಗಿ ಅವರ ಒಂದಿಷ್ಟು ಜವಾಬ್ದಾರಿಯಲ್ಲಿ ಅವರದ್ದೇ ಕಾಲೇಜಲ್ಲಿ ಆವರಣದಲ್ಲಿ ಅದನ್ನು ನಡೀಲಿಕ್ಕೆ ನಾವು ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ಹಾಗೆ ಆ ವ್ಯವಸ್ಥೆಗೆ ಇಲ್ಲಿ ಏನು ಅಂತ ಹೇಳಿದರೆ, ನಮ್ಮ ಜಿಲ್ಲಾಡಳಿತವನ್ನು ನಾವು ಸೇರಿಸ್ಕೊಂಡಿದ್ದೇವೆ. ಜಿಲ್ಲಾಡಳಿತವನ್ನು ಯಾಕೆ ಸೇರಿಸ್ಕೊಂಡ್ರಂದ್ರೆ, ಇಡೀ ಜಿಲ್ಲೆಯ ಎಲ್ಲ ಅಧಿಕಾರಿ ವರ್ಗದವರು ಕೂಡ ಅಲ್ಲಿ ಬಂದರೆ ಆಯಾಯ ಡಿಪಾರ್ಟ್ಮೆಂಟಿಗೆ ಸಂಬಂಧಪಟ್ಟಂಥ ಸಮಸ್ಯೆಗಳು ಮತ್ತು ಜನರೊಟ್ಟಿಗೆ ಹೇಗೆ ಅದನ್ನು ಕನ್ಫ್ರಂಟ್ ಮಾಡ್ಕೊಳ್ಬಹುದು, ಅದನ್ನು ಬಗೆಹರಿಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳುವುದನ್ನು ಒಂದು ನೋಡಿಕೊಳ್ಳಿಕ್ಕೆ. ಈ ಕಾರ್ಯಕ್ರಮ ಆಯೋಜಿಸುವ ಮೊದಲು ವೈಕುಂಠ ಬಾಳಿಗ ಲಾ ಕಾಲೇಜಿನ ವಿದ್ಯಾರ್ಥಿಗಳು ಹೋಗಿ ಪ್ರತಿ ಮನೆಗೆ ಭೇಟಿ ಕೊಟ್ಟು ಪ್ರತಿ ಮನೆಯ ಸಮಸ್ಯೆಗಳೇನು ಅಂತ ಹೇಳುವಂಥದ್ದನ್ನು ಈಗಾಗಲೇ ಒಂದು ಸರ್ವೆಯನ್ನು ಮಾಡಿದ್ದಾರೆ. ಆ ವರದಿಯನ್ನು ಕೂಡ ಅವರೊಂದು ಸಮ್ ಅಪ್ ಮಾಡಿ ಮುಂದಿಡ್ತಾ ಇದ್ದಾರೆ, ಏನು ಸಮಸ್ಯೆ ಈ ಊರಲ್ಲಿ ನಾವು ಹೆಚ್ಚು ಮನಗಾಣ್ತಾ ಇದ್ದೇವೆ ಅಂತ ಹೇಳುವಂಥದ್ದು. ಬಹಳಷ್ಟು ಜನರಿಗೆ ತಮ್ಮ ಬದುಕಿನಲ್ಲಿ ನಿರಾಶೆ ಆಗಿರ್ಬೋದು, ನಾವು ಹಳ್ಳಿಯಲ್ಲಿ ಹುಟ್ಟಿದ್ದೇವೆ, ನಮಗೆ ಬಹಳಷ್ಟು ಸಮಸ್ಯೆಗಳನ್ನು ಕಾಣ್ತಿದ್ದೇವೆ ಅಂತ ಹೇಳುವಂಥದ್ದು. ಅದಕ್ಕೆ ಏನಾದರೂ ಉತ್ತರದಾಯಿಯಾಗಿ ನಮ್ಮ ಕಾನೂನು ಸೇವಾ ಪ್ರಾಧಿಕಾರ ಹೋಗಿ ಒಂದು ಬಲ ತುಂಬಬೇಕು ಅಂತ ಹೇಳಿ ಅಲ್ಲಿ ಬರೆದಿದ್ದಾರೆ. ಅದಕ್ಕಾಗಿ ಎಂಪವರಿಂಗ್ ರೂರಲ್ ಕಮ್ಯುನಿಟೀಸ್ ಅಂತ ಹೇಳುವಂಥದ್ದು ನಮ್ಮ ಇರುವಂಥದ್ದು, know your rights and schemes ಅಂತ ಹೇಳುವಂಥದ್ದು. ಅದಕ್ಕಾಗಿ ಅದನ್ನೊಂದು ಹೈಲೈಟ್ ಮಾಡ್ತಾ ಇದ್ದೇವೆ. ಹಾಗಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಬಹಳ ನಾವು ಹೆಮ್ಮೆ ಪಡುವಂಥ ವಿಚಾರ ಅಂತ ಹೇಳಿದರೆ, ನಾವು ಕುಂದಾಪುರದ ವಕೀಲರ ಸಂಘ ಕೂಡ ಬಹಳ ಖುಷಿ ಪಡುವಂಥದ್ದು, ಕುಂದಾಪುರ ಜನತೆ ಕೂಡ ಸಂತೋಷ ಪಡುವಂಥದ್ದು ಏನಂತ ಹೇಳಿದರೆ, ಈ ಕಾರ್ಯಕ್ರಮವನ್ನು ಉದ್ಘಾಟಿಸಲಿಕ್ಕಾಗಿ ಕರ್ನಾಟಕ ರಾಜ್ಯದ ಉಚ್ಚ ನ್ಯಾಯಾಲಯದ ಗೌರವಾನ್ವಿತ ಮುಖ್ಯ ನ್ಯಾಯಾಧೀಶರಾದಂಥ ಜಸ್ಟಿಸ್ ವಿಭು ಬಕ್ರು ಅವರು ಬರ್ತಾ ಇರುವಂಥದ್ದು. ಬಹುಶಃ ನಮ್ಮ ತಾಲೂಕಿಗೆ ಅವರು ಅವರ ಯಾವುದೇ ಕಾರ್ಯಕ್ರಮಕ್ಕೆ ಬಾರದೆ ಬಹಳಷ್ಟು ವರ್ಷಗಳಾಗಿದೆ. ಬಹುಶಃ ನಮ್ಮ ಮುಖ್ಯ ನ್ಯಾಯಾಧೀಶರು ಇಲ್ಲಿ ಬಾರದೆ. ಹಾಗಾಗಿ ಅದೊಂದು ನಮಗೆ ಈ ಸಂದರ್ಭದಲ್ಲಿ ಅವಶ್ಯಕ ಮತ್ತು ನಮ್ಮ ಹೆಮ್ಮೆಯ ವಿಚಾರ ಕೂಡ. ಅವರ ಜೊತೆಗೆ ಕಾನೂನು ಸೇವಾ ಪ್ರಾಧಿಕಾರ.